ಪಿತೃಪಕ್ಷದಲ್ಲಿ ಎಲ್ಲರೂ ತಮ್ಮ ಕುಟುಂಬದ ಪಿತೃಗಳ ಪೂಜೆ ಮಾಡೋದು ಸರ್ವೇ ಸಾಮಾನ್ಯ. ಆದರೆ ಪಿತೃದೋಷ ಎಂದರೇನು? ಇದರಿಂದಾಗುವ ಪರಿಣಾಮಗಳೇನು? ಇದನ್ನು ನಿವಾರಿಸಲು ಸರಳ ಪರಿಹಾರಗಳನ್ನು ತಿಳಿಯೋಣ. ಅದಕ್ಕೂ ಮುಂಚೆ ಒಂದು ಸಣ್ಣ ಮಾಹಿತಿ. ನಾವು ಮಕ್ಕಳಿಗೆ ಮನೆ, ಆಸ್ತಿ ಪಾಸ್ತಿ ಎಲ್ಲವನ್ನೂ ಮಾಡುತ್ತೇವೆ. ಆದರೆ ಅದರ ಜೊತೆಗೆ ನಾವು ಮಾಡುವ ತಪ್ಪುಗಳು, ಅಪರಾಧ, ಪಾಪದ ಕೆಲಸಗಳ ಶಿಕ್ಷೆಯನ್ನು ಮಕ್ಕಳಿಗೆ ಅನುಭವಿಸಲು ಬಿಟ್ಟು ಹೋಗುತ್ತೇವೆ. ಹೌದು, ಇದನ್ನು ಕೇಳಲು ತುಂಬಾ ಅಪಹಾಸ್ಯವೆನಿಸಬಹುದು, ಆದರೆ ಇದು ಸತ್ಯ. ನಮ್ಮ ಮಕ್ಕಳು ಅವರ ಭವಿಷ್ಯದಲ್ಲಿ ಚೆನ್ನಾಗಿ ಇರಬೇಕು ಅಂದರೆ ಅವರು ಪಿತೃದೋಷದಿಂದ ಮುಕ್ತರಿರಬೇಕು. ಅದೇ ರೀತಿಯಾಗಿ ನಾವು ನಮ್ಮ ಜೀವನದಲ್ಲಿ ಪಿತೃದೋಷದಿಂದ ಸಾಕಷ್ಟು ಕಷ್ಟಗಳನ್ನು ಅನುಭವಿಸುತ್ತಿರುತ್ತೇವೆ. ಬನ್ನಿ ಹಾಗಾದರೆ ಪಿತೃದೋಷ ಎಂದರೇನು ತಿಳಿಯೋಣ.
ನಮಸ್ಕಾರ, Dharmasampada ವಾಹಿನಿಗೆ ಸ್ವಾಗತ. ಪಿತೃ
ದೋಷ ನಮ್ಮ ಪೂರ್ವಜರ ಶಾಪವಲ್ಲ, ಇದು ಪೂರ್ವಜರ ಕರ್ಮಋಣವಾಗಿದ್ದು, ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಅವನ ಅಥವಾ ಅವಳ ಪೂರ್ವಜರು ತಮ್ಮ ಜೀವನದ ಪ್ರಯಾಣದಲ್ಲಿ ಯಾವುದೇ ತಪ್ಪುಗಳು, ಅಪರಾಧ ಮತ್ತು ಪಾಪಗಳನ್ನು ಮಾಡಿದಾಗ ಪಿತೃದೋಷವು ರೂಪುಗೊಳ್ಳುತ್ತದೆ. ನಮ್ಮ ಪೂರ್ವಜರು ತಿಳಿದೋ ಅಥವಾ ತಿಳಿಯದೆ ತಮ್ಮ ಜೀವನದಲ್ಲಿ ತಪ್ಪುಗಳನ್ನು ಅಥವಾ ಪಾಪಗಳನ್ನು ಮಾಡಿದಾಗ ಅದು ನಮ್ಮ ಜಾತಕದಲ್ಲಿ ಪಿತೃದೋಷ ಅಥವಾ ಪಿತೃಋಣ ಎಂದು ಫಲಿಸುತ್ತದೆ. ಅವರ ಮಕ್ಕಳಾಗಿರುವುದರಿಂದ ನಾವು ಆ ದುಷ್ಪರಿಣಾಮಗಳನ್ನು ಅನುಭವಿಸಬೇಕಾಗಿದೆ. ಅಷ್ಟೇ ಅಲ್ಲದೆ ಇನ್ನೂ ಕೆಲ ಸಂದರ್ಭಗಳಲ್ಲಿ ಪೂರ್ವಜರು ಕೆಟ್ಟ ಕರ್ಮ ಅಥವಾ ಪಾಪಗಳಿಂದ ನಮ್ಮನ್ನು ಬಿಡುಗಡೆ ಮಾಡುತ್ತಾರೆ. ಎಲ್ಲ ಬಂಧಗಳು ಮತ್ತು ತಪ್ಪು ಗ್ರಹಿಕೆಗಳಿಂದ ನಮ್ಮನ್ನು ಮುಕ್ತಗೊಳಿಸುತ್ತಾರೆ. ಪಿತೃದೋಷ ಉಂಟಾಗಲು ಪ್ರಮುಖ ಮೂರು ಕಾರಣಗಳಿವೆ. ಮೊದಲನೆಯದು ಗ್ರಹಗಳ ಪರಿಣಾಮಗಳು, ಪೂರ್ವಜರ ಕಾರ್ಯಗಳು ಮತ್ತು ಒಬ್ಬರ ಸ್ವಂತ ಕರ್ಮ. ವಯಸ್ಸಾದ ಜನರನ್ನು ನೋಡಿಕೊಳ್ಳಲು ಮತ್ತು ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಕುಟುಂಬದ ಸದಸ್ಯರು ವಾರ್ಷಿಕ ಆಚರಣೆಗಳ ಮೂಲಭೂತ ಅವಶ್ಯಕತೆಗಳನ್ನು ಮಾಡದಿದ್ದರೆ ಪಿತೃದೋಷವೂ ಸಹ ಸಂಭವಿಸಬಹುದು. ಪಿತೃದೋಷದ ಸಾಮಾನ್ಯ ಲಕ್ಷಣಗಳು: ಒಬ್ಬ ವ್ಯಕ್ತಿಗೆ ಪೂರ್ವಜರು ಆಹಾರ ಮತ್ತು ಬಟ್ಟೆಯನ್ನು ಕೇಳುವ ಕನಸು ಕಾಣಬಹುದು. ಒಬ್ಬ ವ್ಯಕ್ತಿ ಯಾವುದೇ ಕುಟುಂಬದ ಸದಸ್ಯರು ಹಾವಿನ ಕನಸುಗಳನ್ನು ನೋಡಿದರೆ ಅದು ಪಿತೃದೋಷದ ಕಡೆಗೆ ಸುಳಿವು ನೀಡುತ್ತದೆ. ಹಾಗಾದರೆ ಈ ಪಿತೃದೋಷದಿಂದಾಗುವ ದುಷ್ಪರಿಣಾಮಗಳನ್ನು ತಿಳಿಯೋಣ.
ನಿರಂತರ ಅನಾರೋಗ್ಯದಿಂದ ವ್ಯಕ್ತಿಯು ಆರ್ಥಿಕ ಮತ್ತು ದೈಹಿಕ ಸಮಸ್ಯೆಗಳನ್ನು ಎದುರಿಸುತ್ತಾನೆ. ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲು ವಿಫಲವಾಗುತ್ತಾನೆ. ಅವನು ಮಾನಸಿಕ ಶಾಂತಿ ಮತ್ತು ಸ್ಥಿರತೆಯ ಕೊರತೆಯನ್ನು ಹೊಂದುತ್ತಾನೆ. ವೈಯಕ್ತಿಕ ಮತ್ತು ಸಾಮಾಜಿಕ ಜೀವನಗಳಲ್ಲಿ ಸಣ್ಣ ವಿಷಯಗಳ ಬಗ್ಗೆ ವಾದಗಳಾಗುತ್ತವೆ. ಕೆಲವೊಮ್ಮೆ ಅವರ ಜಾತಕದಲ್ಲಿ ಪಿತೃದೋಷವಿದ್ದರೆ ಮದುವೆಯಲ್ಲಿ ವಿಳಂಬವಾಗುವ ಮತ್ತು ಸರಿಯಾದ ಸಮಯದಲ್ಲಿ ಅವರು ಮದುವೆಯಾಗಲು ಸಾಧ್ಯವಾಗುವುದಿಲ್ಲ. ಪಿತೃದೋಷ ಹೊಂದಿರುವ ಮಕ್ಕಳು ನಂತರ ಅಥವಾ ಹುಟ್ಟಿನಿಂದ ದೈಹಿಕ ಅಥವಾ ಮಾನಸಿಕ ಸಾಮರ್ಥ್ಯಗಳನ್ನು ಹೊಂದಿರುವುದಿಲ್ಲ. ಗರ್ಭಧಾರಣೆ ಅಥವಾ ಹೆರಿಗೆಯಲ್ಲಿ ತೊಂದರೆಗಳಾಗುತ್ತವೆ. ಇದು ಗರ್ಭಪಾತಕ್ಕೂ ಕಾರಣವಾಗಬಹುದು. ಪಿತೃದೋಷ ದಾಂಪತ್ಯ ಜೀವನಕ್ಕೆ ಅಡ್ಡಿಪಡಿಸುತ್ತದೆ. ಕುಟುಂಬದೊಳಗಿನ ಆತ್ಮಹತ್ಯೆ, ಕೊಲೆ, ಅಪಘಾತಗಳಂತಹ ಅಸಹಜ ಸಾವುಗಳುಂಟಾಗುತ್ತವೆ. ಒಂದೇ ಕುಟುಂಬದಲ್ಲಿ ನಿಗೂಢ ರೀತಿಯಲ್ಲಿ ನಿರಂತರ ಜೀವಹಾನಿಯಾಗುತ್ತದೆ. ಕುಟುಂಬದಲ್ಲಿ ಯಾವುದೇ ತರಹದ ಶುಭ ಕಾರ್ಯಗಳನ್ನು ಮಾಡಲು ಅಡೆತಡೆಗಳು ಉಂಟಾಗುತ್ತವೆ. ಎಂದಿಗೂ ಮುಗಿಯದ ಬಡತನ. ಕುಟುಂಬದಲ್ಲಿ ನಿರಂತರ ವಿವಾದಗಳು ಮತ್ತು ವೈಮನಸ್ಸುಗಳು ಇರುತ್ತವೆ. ಪಿತೃದೋಷವನ್ನು ಹೊಂದಿರುವ ಜನರು ಪರಿಹಾರ ಕ್ರಮಗಳನ್ನು ಹುಡುಕಬೇಕು. ಇಲ್ಲದಿದ್ದರೆ ಇಂತಹ ದುಷ್ಪರಿಣಾಮಗಳಿಂದ ಹೊರಬರಲು ಸಾಧ್ಯವಾಗುವುದಿಲ್ಲ. ತಂದೆಯ ಕಡೆಯಿಂದ 7 ತಲೆಮಾರಿನವರೆಗೆ ಮತ್ತು ತಾಯಿ ಕಡೆಯಿಂದ 4 ತಲೆಮಾರವರೆಗೆ ಯಾವುದೇ ಪೂರ್ವಜರು ಅಸ್ವಾಭಾವಿಕ ಅಕಾಲಿಕ ಮರಣವನ್ನು ಎದುರಿಸಿದರೆ ಪಿತೃದೋಷ ಸಂಭವಿಸುತ್ತದೆ. ಪಿತೃದೋಷದ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಲು ಹಲವಾರು ಸರಳ ಪರಿಹಾರಗಳು ಇಲ್ಲಿವೆ. ಬ್ರಹ್ಮಪುರಾಣದ ಪ್ರಕಾರ ಅಶ್ವಿನ ಮಾಸದ ಕೃಷ್ಣ ಪಕ್ಷದಲ್ಲಿ ಪೂರ್ವಜರ ಮರಣದ ತಿಥಿಯಂದು ನೀವು ಶ್ರಾದ್ದ, ಪಿಂಡದಾನ, ಪೂಜೆ ಮತ್ತು ತರ್ಪಣವನ್ನು ಮಾಡಿದರೆ ನಿಮ್ಮ ಪೂರ್ವಜರ ಆತ್ಮವು ತೃಪ್ತಿಯಾಗುತ್ತದೆ. ಪ್ರತಿದಿನ ಅರಳಿ ಮರವನ್ನು ಪೂಜಿಸಿ ನೀರನ್ನು ಅರ್ಪಿಸಿ. ಪ್ರತಿ ಅಮಾವಾಸ್ಯೆಯಂದು ಬ್ರಾಹ್ಮಣರಿಗೆ ಆಹಾರ ಮತ್ತು ಬಟ್ಟೆಯನ್ನು ಅರ್ಪಿಸಿ. ಯಾವಾಗಲೂ ಕುಟುಂಬದ ಹಿರಿಯರಿಗೆ ಪ್ರೀತಿ ಮತ್ತು ಗೌರವವನ್ನು ನೀಡಿ. ಪ್ರತಿದಿನ ಸೂರ್ಯನಿಗೆ ಅಗ್ರವನ್ನು ಅರ್ಪಿಸಿ, ಅಂದರೆ ನೀರನ್ನು ಅರ್ಪಿಸಿ ಮತ್ತು ಗಾಯತ್ರಿ ಮಂತ್ರವನ್ನು ಜಪಿಸಿ. ಯಾವುದೇ ಪೂರ್ವಜರ ಅಸ್ವಾಭಾವಿಕ ಅಥವಾ ಆರಂಭಿಕ ಮರಣದ ಸಂದರ್ಭದಲ್ಲಿ ತ್ರಯಂಬಕೇಶ್ವರ, ಹರಿದ್ವಾರ, ಬದ್ರಿನಾಥ ಮತ್ತು ಗಾಯಾದಂತಹ ಪವಿತ್ರ ಸ್ಥಳಗಳಲ್ಲಿ narayana ಬಲಿವಿಧಿಯನ್ನು ಮಾಡಿ. ಪ್ರತಿ ಶನಿವಾರ ಬೇಯಿಸಿದ ಅನ್ನದ ಸಣ್ಣ ಉಂಡೆಗಳನ್ನು ಕಾಗೆಗಳಿಗೆ ಮತ್ತು ಮೀನುಗಳಿಗೆ ಆಹಾರ ನೀಡಬೇಕು. ಇನ್ನು ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಮತ್ತು ಬೀದಿ ನಾಯಿಗಳಿಗೆ ಆಹಾರವನ್ನು ನೀಡಬೇಕು. ನಿಮ್ಮ ಪೂರ್ವಜರ ಹೆಸರಿನಲ್ಲಿ ರುದ್ರಾಭಿಷೇಕ ಮಾಡಿಸಬೇಕು. ಭಗವಾನ್ vishnu ವನ್ನು ವಿಶೇಷವಾಗಿ ಶ್ರೀರಾಮನ ರೂಪದಲ್ಲಿ ಪೂಜಿಸಬೇಕು. ಪೋಷಕರಿಗೆ ಬೇಷರತ್ತಾಗಿ ಪ್ರೀತಿ ಮತ್ತು ಸೇವೆಗಳನ್ನು ನೀಡುವುದು ಪಿತೃದೋಷದ ದುಷ್ಪರಿಣಾಮಗಳಿಂದ ಹೊರಬರಲು ಸುಲಭವಾದ ಮಾರ್ಗವಾಗಿದೆ. ಕೊನೆಯದಾಗಿ ಹೇಳುವುದಾದರೆ, ಪಿತೃದೋಷ ಪೂರ್ವಜರ ಶಾಪವಲ್ಲ, ಇದು ಅವರ ಸಂತತಿಯಿಂದ ಮಾಡಿದ ಕೆಟ್ಟ ಕಾರ್ಯಗಳ ಪರಿಣಾಮವಾಗಿ ರೂಪುಗೊಂಡಿದೆ. ಕರ್ಮ ಕಾನೂನಿನ ಪ್ರಕಾರ ಶಿಕ್ಷೆಯನ್ನು ಅನುಭವಿಸುವ ಮೂಲಕ ಮತ್ತು ಶಿಕ್ಷೆಯ ಮಟ್ಟವನ್ನು ಕಡಿಮೆ ಮಾಡಲು ಒಳ್ಳೆಯ ಕಾರ್ಯಗಳನ್ನು ಮಾಡುವ ಮೂಲಕ ಋಣ ತೀರಿಸಬಹುದು. ವಿಪರ್ಯಾಸ ಎಂದರೆ ವ್ಯಕ್ತಿ ತನ್ನ ತಪ್ಪುಗಳಿಗೆ ಶಿಕ್ಷೆ ಅನುಭವಿಸುವುದಲ್ಲದೆ ಅವರ ಪಿತೃಗಳ ತಪ್ಪುಗಳಿಗೂ ಸಹ ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ಪಿತೃದೋಷದ ಕೆಟ್ಟ ಪರಿಣಾಮಗಳನ್ನು ಕಡಿಮೆ ಮಾಡುವ ಮಂತ್ರ: ಓಂ ಶ್ರೀಂ ಸರ್ವಪಿತೃದೋಷ ನಿವಾರಣಾಯ ಕ್ಲೇಶಂ ಹನ್ ಸುಖ ಶಾಂತಿಂ ದೇಹಿ ಫಟ್ ಸ್ವಾಹ. ಇನ್ನೊಂದು ಮಂತ್ರ: ಓಂ ಪಿತ್ರಾಭ್ಯ ದೇವತಾಭ್ಯ ಮಹಾಯೋಗಿಭ್ಯ ಚ ನಮಃ ಸ್ವಾಹ ಸ್ವಾಧ್ಯಾಯ ಚ ನಿತ್ಯಮೇವ ನಮಃ. ಈ ಎರಡು ಮಂತ್ರಗಳಲ್ಲಿ ಒಂದನ್ನು ಆರಿಸಿಕೊಂಡು ಉತ್ತರಾಭಿಮುಖವಾಗಿ ಕುಳಿತು 108 ಬಾರಿ ಜಪಿಸಬೇಕು. ಎಲ್ಲರೂ ಪಿತೃದೋಷದಿಂದ ಮುಕ್ತವಾಗಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಾಣಲಿ ಎಂದು ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಾ ಇದ್ದೇವೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.